Zekada. Tap to active.
Hi hello guys, mobile tech in Kannada YouTube ಚಾನಲ್ನ ಮತ್ತೊಂದು ಹೊಚ್ಚ ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು. ಸೊ ಗೈಸ್, ಇಂದಿನ ವಿಡಿಯೋದಲ್ಲಿ ಒಂದು ಹೊಚ್ಚ ಹೊಸ ಗೇಮ್ ಬಗ್ಗೆ ತೊಗೊಂಡು ಬಂದಿದ್ದೀನಿ ವಿಡಿಯೋ. ಸೊ ಈ ವಿಡಿಯೋ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಟು ಫಿಫ್ಟಿಗೆ ರೀಚ್ ಮಾಡಿಸಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಿರೋರೆಲ್ಲ ಪಟ್ಪಟ ಅಂತ ಒಂದು ಲೈಕ್ ಕೊಟ್ಟು ನಮ್ಮನ್ನು ಇನ್ನೂ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಹಾಗೆ ಈ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೇವೆ ಗೈಸ್. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. Let's start the video.
Home. System law. Actions available. Search. Pay. Jaya Star. It create. YouTube. Zrekad. WhatsApp. It music. It studio. Zrekada. What Washing. You it create. It music. It studio. It out. It studio. It mu- It YouTube. Zrek. WhatsApp. Washington. Vidmate. Theme store. Telegram. Tablets. Tap to activate.
So ನೋಡಿ ಗೈಸ್, ಇದೇನೆ ಟಾಬ್ಲಿಕ್ಸ್ ಅಂತ ಈ ವಿಡಿಯೋ, ಈ application name ಹೆಸರು ಮತ್ತೊಮ್ಮೆ ಕೇಳಿಸ್ಕೊಳ್ಳಿ,
Telegram. Tablets. Tap to activate.
ಟಾಬ್ಲಿಕ್ಸ್.
Double dash tap and hold to lock.
So guys, ಇದು ಏನಪ್ಪ ಅಂದರೆ ಲೂಡೋ, ಸೊ ಮ್ಯಾಕ್ಸ್ ಬಗ್ಗೆ ಇದೆ, ಮತ್ತು ಡೊಮಿನಸ್ ಅಂತ ಒಂದು ಇದೆ. ಸೊ ಇನ್ನೂ ಹೆಚ್ಚು ಹೆಚ್ಚು ಆಪ್ಷನ್ ಇದೆ, ಬನ್ನಿ ತಿಳ್ಕೊಂಬರೋಣ.
Telegram. Tablets.
Open ಮಾಡ್ತಾಯಿದ್ದೀನಿ.
Tablets.
ಇದು ನಿಮಗೆ ಪ್ಲೇಸ್ಟೋರಲ್ಲಿ ಬೇಗ ಸಿಗೋದಿಲ್ಲ, ಹಾಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ಲು ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಅಲ್ಲಿಂದ ಇನ್ಸ್ಟಾಲ್ ಮಾಡ್ಕೋಬೋದು. ಮತ್ತು ನಮ್ಮ ವಾಟ್ಸಪ್ ಚಾನಲಲ್ಲಿ ಕೂಡ ಇರುತ್ತೆ, ಅಲ್ಲೂ ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಮ್ಮ ಗ್ರೂಪಲ್ಲಿ ಕೂಡ ಹಾಕಿರ್ತೀವಿ. ಓಕೆ ಗೈಸ್, ಓಪನ್ ಆಗಿದೆ, ಬನ್ನಿ ನೋಡೋಣ.
Edit box. Edit box. E. Login.
ಇಲ್ಲಿ ಫಸ್ಟು ಲಾಗಿನ್ ಕೇಳುತ್ತೆ, ಲಾಗಿನ್ ಮಾಡಿ. ನೀವು ಮೇಲ್ I D ಹಾಕಾದರೂ ಲಾಗಿನ್ ಮಾಡ್ಬೋದು, ಅಥವಾ ಗೂಗಲಿಂದ ಲಾಗಿನ್ ಆಗ್ತೀನಿ ನಾನು.
Edit box. Email. Edit box. Password. Login. Button.
Login,
Or. Sign in with Google. Button.
sign in with Google ಇದೆ.
Don't have an account.
Don't have an account, create new account.
Create a new account. Button. Privacy policy. Button.
So privacy policy, terms use.
Tap to activate. Terms of use. Button. Tap to act.
So ಎಷ್ಟು ಆಪ್ಷನ್ ಆಪ್ಷನ್ ಇದೆ. ಸೊ ನಾನು ಗೂಗಲಿಂದ ಸೈನ್ ಇನ್ ಆಗ್ತೀನಿ.
Privacy policy. Create a new. Don't have an account. Sign in with Google. Button.
Okay, sign in with Google ಮೇಲೆ ಕ್ಲಿಕ್ ಮಾಡ್ತೀನಿ.
Tap to activate. Or. Choose an account. Window Google Play Services.
okay, ಇಲ್ಲಿ ಎಷ್ಟು ನಿಮ್ಮ Account ಇದೆಯೋ ಅವೆಲ್ಲ ತೋರಿಸುತ್ತೆ.
Google Play Services.
ನಾನು ಈಗ ಒಂದರಿಂದ ಸೈನ್ ಇನ್ ಆಗ್ತೀನಿ.
To continue to tablets. Pavana H L. Pavan Rakshuta.
Okay,
Google Play Services.
Okay, sign in ಆಗಿದೆ. ಒಂದು ನಿಮಿಷ, ಅದು ಸ್ವಲ್ಪ ಓಪನ್ ಆಗೋದು ಸ್ವಲ್ಪ late.
Tablets.
Okay guys, sign in ಎಲ್ಲ ಆಗಿದೆ, ಓಪನ್ ಆಗಿದೆ. ನೆಕ್ಸ್ಟ್ ನೋಡೋಣ.
Edit box. Email. Home. Tap to activate.
ನೋಡಿ, ನೀವು ಒಂದೊಂದನ್ನು ನೀವು ಸೈನ್ ಇನ್ ಮಾಡಿದ್ಮೇಲೆ ಈ ಥರ ಸೌಂಡ್ ಬರುತ್ತೆ.
Click OK to download and update the language.
ಇಲ್ಲಿ ಲ್ಯಾಂಗ್ವೇಜ್ ಅಪ್ಡೇಟ್ ಮಾಡೋಕ್ಕೆ ಕೇಳುತ್ತೆ, ಅಪ್ಡೇಟ್ ಮಾಡೋಣ.
OK. Button.
Okay ಕೊಡೋಣ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅದನ್ನ.
Tap to activate. Click OK to download and update the language.
Okay, update ಮಾಡೋಣ.
OK. But language updating.
okay
Please wait. The language has been successfully updated.
Okay ಒಂದೆರಡು ಸೆಕೆಂಡ್ಗೆ ಅಪ್ಲೈ ಅಪ್ಡೇಟ್ ಆಗುತ್ತೆ ಗೈಸ್. ಸೊ ನೆಕ್ಸ್ಟ್ ನೋಡೋಣ.
Close. Button.
ಇಲ್ಲಿ ಕ್ಲೋಸ್ ಕೊಡಿ, close ಮಾಡ್ತಾಯಿದ್ದೀನಿ.
Tap to activate. Home. Open navigation menu.
okay, ಇಷ್ಟೇ ಓಪನ್ ಎಲ್ಲ ಆಯಿತು. ನೆಕ್ಸ್ಟ್ ನೋಡೋಣ.
Home. Haven Rack Shooter. Button.
ಇಲ್ಲಿ ನಾನು ನೇಮೆಲ್ಲ ಹಾಕಿದ್ದೆ, ಫಸ್ಟೇ ನಾನು ಯೂಸ್ ಮಾಡಿದ್ದೆ, ಹಂಗಾಗಿ ಇದು ನೇಮೆಲ್ಲ ತಗೊಂಡಿದೆ ಆಟೋಮೆಟಿಕ್ಕು.
Tap to activate.
ಓಕೆ, ಮತ್ತು ಅಲ್ಲಿ ಮೇಲು ಫೀಮೇಲ್ ಜೆಂಡರ್ ಕೇಳುತ್ತೆ, ಜೆಂಡರ್ ಸೆಲೆಕ್ಟ್ ಮಾಡಿ. ಇದು ಯಾವಾಗ ಕೇಳುತ್ತಪ್ಪ ಅಂದರೆ ಸೈನ್ ಇನ್ ಆದ ತಕ್ಷಣ ಅದು ನೆಕ್ಸ್ಟು ಆಪ್ಷನ್ ಅದೇನೇ ಕೇಳೋದು, ನಿಮ್ಮ ನೇಮು ನಿಮ್ಮ ಜೆಂಡರ್ ಕೇಳುತ್ತೆ. ಸೊ ಅದಾದ ನಂತರ ಲ್ಯಾಂಗ್ವೇಜ್ ಅಪ್ಡೇಟ್ ಕೇಳುತ್ತೆ, ಅಪ್ಡೇಟ್ ಮಾಡಿ. ಸೊ ಅದಾದಮೇಲೆ ಓಪನ್ ಆಗುತ್ತೆ. ನೆಕ್ಸ್ಟ್ ನೋಡೋಣ.
Online friends colon zero. Button.
Online friends zero, coins zero, create table ನೀವಾಗೆ ಓನಾಗಿ create ಮಾಡ್ಬೋದು.
Tap to activate. Coins colon zero. Create a table. Button. Tap to activate. Join a table. Button.
Join table, join table ಅಂದರೆ ಯಾರಾದರೂ ಆಟ ಆಡುವಾಗ ನೀವು ಸೇರ್ಕೊಳ್ಬೋದು.
Tap to activate. Watch an ad and earn coins.
Watch ad and earn coin, ಇದು ಇಲ್ಲಿ ಆ್ಯಡ್ಸ್ಗಳು ಬರುತ್ತೆ, ಆ್ಯಡ್ಸನ್ನು ನೀವು ವಾಚ್ ಮಾಡಿದ್ರೆ ಕಾಯಿನ್ ಅರ್ನ್ ಆಗುತ್ತೆ.
Button. Tap to activate.
ನೆಕ್ಸ್ಟ್ ನೋಡೋಣ.
Open navigation menu.
Open Navigation menu, ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ.
Button. Tap to activate. Navigation menu.
ಇಲ್ಲೇನೇನು ಆಪ್ಷನ್ ಇದೆ ಅಂತ ತೋರಿಸ್ಬಿಡ್ತೀನಿ.
Close. Friends.
Friends, online players, settings,
Online players. Button. Settings. Button. Not checked. Spectator mode. Checkbox.
spectate mode, ಇದು ಹಿಂಗೆ ಇರಲಿ, ಇದೇನು ಮಾಡಬೇಡಿ.
Tap to toggle. Ping colon three hundred fifty-three milliseconds. Button.
ಇದು ಪಿನ್, ಅದು ಅದು ಅವ್ರು ಕೊಟ್ಟಿರೋದು developer.
Tap to activate. Open the game's website. Button.
Game ವೆಬ್ಸೈಟ್ಗೆ ಹೋಗುತ್ತೆ.
Tap to activate.
ನೆಕ್ಸ್ಟ್ ನೋಡೋಣ.
Privacy policy.
Privacy Policy ಅವರು ಮೇಲ್ಗಡೆ ಎಲ್ಲ ತೋರಿಸುತ್ತೆ ಇಲ್ಲಿ.
Button. Tap to activate. Terms of use. Button.
Terms and use.
Tap to activate.
So ಇಷ್ಟೇ ಇರೋದು. ಈಗ ಸೆಟ್ಟಿಂಗ್ ಟ್ಯಾಬ್ ಒಳಗಡೆ ಹೋಗ್ತಿದ್ದೀನಿ.
Privacy policy. Open the game. Ping colon two hundred. Not checked. Spectate. Settings. Button.
Okay, Setting ಒಳಗಡೆ ಹೋಗೋಣ.
Settings. Tap to settings. Back. Set. Selected. Voice chat. Selected. General tab one of four. Tap to activate.
Selected general tab select ಆಗಿರುತ್ತೆ ಆಟೋಮೆಟಿಕ್ಕು. ನೆಕ್ಸ್ಟ್ ನೋಡೋಣ.
Voice chat tab two of four.
Voice chat, ನೀವು ವಾಯ್ಸ್ ಚಾಟ್ ಬೇಕಾದರೂ ಮಾಡ್ಬೋದು.
Tap to activate. Speech tab three of four.
Speech tab ಇದೇನಪ್ಪ ಅಂದರೆ ನೀವು ಈಗ ಫಾರ್ ಎಕ್ಸಾಂಪಲ್ ಪಬ್ಜಿಲೆಲ್ಲ ನಾವು ಯಾವ ರೀತಿ ಮಾತಾಡಿಕೊಂಡು ಗೇಮ್ ಆಡ್ತೀವೋ ಆ ಥರ ಇವರು ಡೆವಲಪಿಂಗ್ ಮಾಡಿದ್ದಾರೆ.
Tap to activate.
ತೋ ಸೊ ತುಂಬ ಚೆನ್ನಾಗಿ ಅಪ್ಡೇಟ್ ಮಾಡಿದ್ದಾರೆ. ನೆಕ್ಸ್ಟ್ ನೋಡೋಣ.
Account settings tab four of four.
Account setting, language English ಡಿಫಾಲ್ಟಾಗಿ select ಆಗುತ್ತೆ ಅದು.
Tap to act. Language English. Button. Tap to activate.
ಸೊ ಇಷ್ಟೇ ಇರೋದು. ಇಲ್ಲಿ ನಾನು ಕೆಲವೊಂದನ್ನು ಮಾತ್ರ ಸೆಲೆಕ್ಟ್ ಮಾಡ್ತೀನಿ.
Account set. Speech tab three of four.
Speech tab ಒಂದು Select ಮಾಡೋಣ.
Tap to act. Speech tab three of four. Voice chat tab two of four.
Voice ಚಾಟ್ದೊಂದು select ಮಾಡ್ತೀನಿ.
Tap to activate. Voice chat tab two of four. Selected.
So ಇಷ್ಟೇ ಗೈಸ್, ಇವೆರಡು Select ಆಗುತ್ತೆ.
Speech tab. Account settings tab. Checked. Back. Button.
ಈಗ ಬ್ಯಾಕ್ ಬರ್ತಾಯಿದ್ದೀನಿ.
Navigation menu. Settings. Button.
Okay, Back ಬಂದಿದ್ದೀನಿ.
Not checked. Pin code. Open the privacy policy. Terms. Quick menu.
Quick menu ಒಂದು ಸತಿ Back ಬರ್ತೀನಿ.
Back. Back. Home. Tap to activate.
Okay, ಇವಾಗ ಬ್ಯಾಕ್ ಬಂದಿದ್ದೀನಿ. ಇಲ್ಲಿ ನೋಡೋಣ.
Home. Watch an ad and earn coins. Join it. Create a table. Coins colon zero. Online friends colon zero. Favorite rack shooter. Button.
ಇಲ್ಲಿ Online friend ಮೇಲೆ Click ಮಾಡ್ತಾಯಿದ್ದೀನಿ.
Online friends colon zero. Button. Friends. Tap friends. No data available to display. Sent requests open parent zero close parent. Received requests open parent zero close parent. Tab two of three.
ಇಲ್ಲಿ ಅವರೇ ರಿಕ್ವೆಸ್ಟನ್ನು ಕಳಿಸ್ತಾರೆ, ನೀವು ಇಲ್ಲಿ ರಿಸೀವ್ ಮಾಡ್ಬೋದು.
Tap to activate. Selected. Friends open parent zero close parent.
ಬೇಕಂದರೆ ನೀವು ಕೂಡ ಇಲ್ಲಿ ರಿಕ್ವೆಸ್ಟ್ ಕಳಿಸ್ಬೋದು.
Received. Sent requests open parent zero close parent.
send Request ಅಂತ ಇದೆ, ಇದ್ರ ಮೇಲೆ Click ಮಾಡಿ ನೀವು Reply ಕಳಿಸ್ಬೋದು.
Tab one of three. Tap to activate.
ಅಲ್ಲಿ ತೋರಿಸುತ್ತೆ ಅವರು ಚಾಟ್ಗಳನ್ನ. ಸೊ ನೆಕ್ಸ್ಟ್ ನೋಡೋಣ.
Back. Home. Online friends colon zero. Coins colon zero.
Coins zero. Next ನೋಡೋಣ.
Create a table. Button.
Create table, ಇದ್ರ ಮೇಲೆ click ಮಾಡ್ತಾಯಿದ್ದೀನಿ.
Tap to activate. Create a table. Create a table. Back. Button. ninety-nine. Button.
Ninety nine ಇದೇನಪ್ಪ ಅಂದರೆ ಮ್ಯಾಕ್ಸ್ ಬಗ್ಗೆ ಆಟ ಆಡೋದು.
Tap to activate. Dominoes. Button.
Dominoes, Roulette, ಇದು
Roulette. Button. Tap to activate.
ಇದು ಇದೂ ಮ್ಯಾಕ್ಸ್ ಥರ, ಇದು ಒಂಥರ ಚೌಕಾಬಾರ ಆಡ್ತೀವಲ್ಲ ಆ ಥರ, ಲೂಡೋ ಥರ. ಸೊ ನೆಕ್ಸ್ಟ್ ನೋಡೋಣ.
Snakes and ladders. Button.
Snakes and ladders ಇದೆ, chat table.
Tap to act. Chat table. Button.
So chat table ಒಳಗಡೆ ಹೋದರೆ ನೀವು ಮೆಸೇಜ್ ಎಲ್ಲ ಮಾಡ್ಬೋದು ಅವ್ರ ಜೊತೆ. ನೋಡಿ,
Snakes and chat table. Alert. Close. But. Alert.
Alert ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
Not enough coins. Watch an app. Close. Button.
ಇಲ್ಲಿ not in of coin, ಇಲ್ಲಿ ನಿಮ್ಮ ಹತ್ರ ಕಾಯಿನ್ ಇರಬೇಕಾಗತ್ತೆ.
Tap to activate.
ಕಾಯಿನ್ ಇದ್ದರೆ ಮಾತ್ರ ಚಾಟ್ ಮಾಡ್ಬೋದು.
Create a table. Chat table.
okay,
Button. Snakes and ladders. Button.
Snakes and ladder ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Tap to activate. Alert. Tap to active. Not enough coins. Watch an ad to get more coins.
so
Alert. Close. Create a table. Snakes and ladders.
ನೀವು Create table ಒಳಗಡೆ ನೀವೇ ಕ್ರಿಯೇಟ್ ಮಾಡ್ತೀವಿ ಅಂದರೆ ನಿಮ್ಮ ಹತ್ರ ಕಾಯಿನ್ ಇರಲೇಬೇಕು. ಸೊ ನೆಕ್ಸ್ಟು ಡಾಮಿನೋಸ್ ಇದೆ, ಬಿಟ್ಟರೆ ಮ್ಯಾಕ್ಸು.
ಈ ಥರ ಎಲ್ಲ ಇದೆ. ಸೊ ನೆಕ್ಸ್ಟ್ ನಾವು ಈಗ ಕೆಲವೊಂದು ಅವರೇ ಆ್ಯಡ್ ಮಾಡಿರ್ತಾರೆ, ನೋಡೋಣ ಜಾಯ್ನ್ ಆಗಿ.
Back. Home. Create a table. Join a table. Button.
Join Our table ಇದ್ರ ಮೇಲೆ click ಮಾಡ್ತಾಯಿದ್ದೀನಿ.
Tap to activate. Join a table. Join a table. Heading. Back. ninety-nine six. Button.
Ninety nine six Dominoes three.
Dominoes three. Button.
ಇಲ್ಲಿ ಯಾವ್ಯಾವ ಗೇಮ್ ಆಡ್ತಿದ್ದಾರೆ ಅಂತ ತೋರಿಸುತ್ತೆ.
Tap to activate. Snakes and Ladders nine. Button.
Snakes and ladder, ಇದರಲ್ಲಿ ಎಷ್ಟು ಜನ ಬೇಕಾದರೂ ಆಡ್ಬೋದು ಸೇರಿಕೊಂಡು.
Tap to activate. Roulette one. Button. Tap to activate.
Related one,
Snakes and Roulette one. Button.
so roulette one ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ.
Tap to act. Choose underscore table. Tap choose underscore table. Back. Bu- Back. Open. Choose underscore t- back. Choose underscore table. Back. Button.
R I Sada.
S table. Two players. Status colon waiting. Button.
So ಇಲ್ಲಿ R S ಅಂತ ಒಬ್ಬರು ಇದ್ದಾರೆ, ಅವರು ವೆಯ್ಟ್ ಮಾಡ್ತಿದ್ದಾರೆ.
Tap to activate.
ಇಲ್ಲೋಗಿ ನೀವು ಜಾಯ್ನ್ ಆಗಿ ಅವ್ರ ಜೊತೆ ಮಾತಾಡ್ಕೊಂಡು ಆಟ ಆಡ್ಬೋದು. ನೆಕ್ಸ್ಟ್ ನೋಡೋಣ.
Back. Join a table. Roulette one. Snakes and Ladders nine.
Snakes and ladder, Dominoes three.
Button. Tap Dominoes three. Button. Tap to activate.
Snakes and ladder ಏನಿಲ್ಲ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ. ಸೊ ಅದು ಹೆಂಗಪ್ಪ ಅಂದರೆ ಕಾಯಿನ್ ಅದು ಡೈಸ್ ಮಾಡಿದ್ರೆ ಅದ್ರ ಪಾಡ್ಗದು ಅದು ಮೂವ್ ಆಗುತ್ತೆ. ಅಲ್ಲಿ ಹಂಡ್ರೆಡಿಗೆ ರೀಚ್ ಆದಮೇಲೆ ಅದು ವಿನ್ನು, ಅದು ನಿಮಗೂ ಗೊತ್ತಿರೋದೆ. So Domino's, ನಾನು ಡಾಮಿನೋಸ್ ಒಳಗಡೆ ಹೋಗ್ತೀನಿ.
Snakes and Ladders nine. Button. Dominoes three. Choose underscore table. Choose underscore table. Back. Ahmed dot A S table. Two players. Status colon in progress. Button.
Dominoes ಇಲ್ಲಿ ಎಷ್ಟು ಟೇಬಲ್ ಕ್ರಿಯೇಟ್ ಆಗಿದೆ ಅಂತ ತೋರಿಸಿದೆ
Tap to activate. S table. Two players. Status colon in progress. Download table. Two players. Status colon in progress.
ನೋಡಿ. ಇಲ್ಲೆಲ್ಲ Create ಮಾಡ್ಕೊಂಡು ಆಡ್ತಿದ್ದಾರೆ.
Button.
ನಾನು ಇದರಲ್ಲಿ ಯಾವುದಕ್ಕನ ಒಂದಕ್ಕೆ ಜಾಯ್ನ್ ಆಗ್ತೀನಿ.
S Ahmed dot A S table. Alert. Alert. Not enough coins. Watch an ad to get more coins.
So coin ಇದ್ದರೆ ಇದಕ್ಕೂ ಹೋಗೋಕ್ಕಾಗಲ್ಲ, ನೀವು ನೀವು ಕಾಯಿನನ್ನು ಅರ್ನ್ ಮಾಡಲೇಬೇಕು.
Back. Choose underscore table. Tap to activate. Back. Button. Choose underscore table. Open navigation menu. Back. Down. S table. Download. Open navigation. Choose underscore table. Back. Button. Back. Button. Join the table. Dominoes three. Button. Tap to activate.
Dominoes three ಇದು ಕೂಡ ನೋಡ್ಕೊಂಡಿದ್ದೀರ ಅಂದ್ಕೊತೀನಿ. ಅದು ಗೊತ್ತಾಗಿಲ್ಲ ಅಂದರೆ ನೀವು ನಾನು ಕೇಳಿದ್ರೆ ನಾನು ಆನ್ಸರನ್ನು ಮಾಡ್ತೀನಿ. ಕಮೆಂಟಲ್ಲಾದರೂ ಮಾಡ್ತೀನಿ, ಗ್ರೂಪಲ್ಲಾದರೂ ನಾನು ಆನ್ಸರ್ ಮಾಡ್ತೀನಿ.
ninety-nine six. Button.
Ninety nine six.
Tap to act. Back. Button.
So ಇಷ್ಟೆಲ್ಲ ಇದೆ.
Tap to activate.
ಇದು ಪರ್ಚೇಸ್ ಇಲ್ಲ, ಫ್ರೀಯಾಗಿದೆ. ನೀವು
ninety-nine six. Button. Tap to activate.
ಫ್ರೀಯಾಗಿ ಇನ್ಸ್ಟಾಲ್ ಮಾಡಿಕೊಂಡು ಆಟ ಆಡ್ಬೋದು. ಓಕೆ ಗೈಸ್, ಇದಾಗಿತ್ತು ಇಂದಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಇದರಲ್ಲಿ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.